ದೃಶ್ಯ ಮಾಧ್ಯಮ ಹಾಗೂ ಮಾಧ್ಯಮ ಮಿತ್ರರಿಗೆ ಸ್ವಾಗತಿಸ್ತಾ, ಎಮ್ ಎನ್ ಆರ್ ಪ್ರೊಡಕ್ಷನ್ ಇದರಲ್ಲಿ ನಾವು ಹಿಂದೆ ಎರಡು ಸಾವಿರದ ಒಂಬತ್ತರಲ್ಲಿ ಜೋಗುಳ ಅನ್ನುವಂಥ ಒಂದು ಧಾರಾವಾಹಿಯನ್ನು ಜಿ ಟಿ ವಿಯಲ್ಲಿ, ಜಿ ಕನ್ನಡದಲ್ಲಿ ಸುಮಾರು ಆರುನೂರು ದಿವಸದಷ್ಟು, ಆರುನೂರು ಕಂತುಗಳಷ್ಟು ನಡೆಸಿ ಒಳ್ಳೆಯ ಜನಮೆಚ್ಚುಗೆಯನ್ನು ಪಡೆದಿತ್ತು. ಅದೇ ರೀತಿ ಮುಂದೆ ನಾವು ನಮ್ಮ ನಿರ್ದೇಶ ಕನ್ನಡದ ನಿರ್ದೇಶಕರಾದಂಥ ಎಮ್ ಡಿ ಶ್ರೀಧರ್ ಅವರ ನಿರ್ದೇಶನದಲ್ಲಿ ಗಲಾಟೆ ಎನ್ನುವ ಸಿನಿಮಾವನ್ನು ಪ್ರಜ್ವಲ್ ದೇವರಾಜ್ ಹಾಗೂ ಇತರ ತಾರಾಗಣದಲ್ಲಿ ನಿರ್ಮಾಣ ಮಾಡಿದ್ದು, ಇದು ಹೆಚ್ಚಿನ ಬಹುಪಾಲು ನಮ್ಮ ವಿದೇಶದಲ್ಲಿ ಚಿತ್ರೀಕರಣ ಆಗಿತ್ತು. ಅದು ನಮ್ಮ ಮೊದಲನೆಯ ಒಂದು ಚಲನಚಿತ್ರ ಆಗಿದೆ. ಆನಂತರ ನಮ್ಮ ಎಮ್ ಎನ್ ಆರ್ ಪ್ರೊಡಕ್ಷನ್ನಲ್ಲಿ ತುಳುನಾಡಿನ ಭಾಷೆಯನ್ನು ಪ್ರೋತ್ಸಾಹಿಸುವ ದೃಷ್ಟಿಯಲ್ಲಿ ಈಗಾಗಲೇ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ನಿರ್ದೇಶನದ ಡಾಕ್ಟರ ಭಟ್ರ ಅನ್ನುವಂಥ ತುಳು ಸಿನಿಮಾ ಮುಹೂರ್ತ ಮಾಡಲಾಗಿದ್ದು, ಮುಂದಿನ ವರ್ಷ ತೆರೆ ಕಾಣಲಿಕ್ಕಿದೆ. ಈ ಮಧ್ಯೆ ಕನ್ನಡದ ನಮ್ಮ ಯುವ ನಿರ್ದೇಶಕರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಯುವ ನಿರ್ದೇಶಕ ಕಾಂತಾರ ಸಿನಿಮಾದ ವರಹ ರೂಪಂ ಕಾಂತಾರ ಒಂದು ರ ಗೊತ್ತಿಲ್ಲ ಶಿವನೇ ಭಕ್ತಿ ದಾರಿಯು ಹಾಡುಗಳನ್ನು ರೂಪ್ ರಚಿಸಿರುವ ಶಶಿರಾಜ್ ಕಾವೂರು ರಚಿಸಿರುವ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಇರುವ ವಾದಿರಾಜ ವಾಲಗ ಮಂಡಳಿ ಎಂಬ ಕನ್ನಡ ಸಿನಿಮಾವನ್ನು ತೆರೆಗೆ ನಾವು ಸಿದ್ಧಗೊಳಿಸ್ತಾ ಇದ್ದೇವೆ. ಸಂಪೂರ್ಣ ಹಾಸ್ಯಮಯವಾಗಿರುವಂಥ ಈ ಚಿತ್ರ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದರಲ್ಲಿ ಈಗಾಗಲೇ ನವೀನ್ ಪಡೀಲ್ರವರು, ಲಕ್ಷ್ಮಣ್ ಮಲ್ಲೂರ್ರವರು, ಪ್ರಕಾಶ್ ತುಮಿನಾಡ್ರವರು, ದೀಪಕ್ ರೈಯವರು ಪಾಣಾಜೆ, ಪುಷ್ಪರಾಜ್ ಬಳ್ಳೂರು, ಮೇಮ್ ರಾಮದಾಸ್ರವರು, ಶೋಭರಾಜ್ ಪಾವೂರ್ರವರು, ತನ್ವೀರವ್ರವರು, ಎನ್ ಆರ್ ರೈ ಅವರು, ಚೈತ್ರಾ ಶೆಟ್ಟಿಯವರು, ಕೀರ್ತನ್ ಮೊದಲಾದವರು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸ್ತಾ ಇದ್ದಾರೆ. ಹಲವು ಕನ್ನಡ ಹಿಟ್ ಹಾಗೂ ತಮಿಳು ಸಿನಿಮಾಗಳ ಛಾಯಾಚಿತ್ರಗಾರ ಎಸ್ ಚಂದ್ರಶೇಖರನ್ ಕ್ಯಾಮರಾದ ಹಿಂದೆ ತಮ್ಮ ಕೈತಳಗಳನ್ನು ತೋರಿಸಲಿಕ್ಕಿದ್ದಾರೆ. ಚಿತ್ರಕ್ಕೆ ಸಂಗೀತ ಮಣಿಕಾಂತ್ ಕದ್ರಿಯವರಿದ್ದು, ಸಮ ನಿರ್ಮಾಪಕರಾಗಿ ಜಯಪ್ರಕಾಶ್ ತುಂಬೆ ಹಾಗೂ ಕಾರ್ಯಕಾರಿ ನಿರ್ಮಾಪಕರಾಗಿ ನಟ ಸಂತೋಷ್ ಶೆಟ್ಟಿ ಸಹಕರಿಸಲಿದ್ದಾರೆ. ಕಾಸರಗೋಡು, ಮಂಗಳೂರು, ಉಡುಪಿ, ಕುಂದಾಪುರ ಈ ಕಡೆ ಚಿತ್ರೀಕರಣ ನಡೆಯುತ್ತಿದೆ. ಆದ್ದರಿಂದ ಈ ಸಿನಿಮಾಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹವನ್ನು ಯಾಚಿಸ್ತೇನೆ. ಈ ಚಲನಚಿತ್ರದ ಮುಹೂರ್ತ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೈದನೇ ಶುಕ್ರವಾರ, ಅಂದರೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಉರ್ವ ಮಾರಿಯಮ್ಮ ದೇವಸ್ಥಾನದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಈ ಕನ್ನಡ ಚಲನಚಿತ್ರಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ಅದರಲ್ಲಿ ನಟನೆ ಮಾಡುವಂಥ ಎಲ್ಲ ಇವರಿಗೆ ನಟರಿಗೆ ಪ್ರೋತ್ಸಾಹ ನೀಡ್ತಾ ಈ ಕನ್ನಡ ಚಲನಚಿತ್ರ ಉತ್ತಮವಾಗಿ ಮೂಡಿ ಬರಲಿಕ್ಕೆ ಪ್ರಚಾರ ತಮ್ಮ ಸಹಾಯವನ್ನು ಅಪೇಕ್ಷಿಸ್ತಾ ನಾನು ತಮ್ಮೆಲ್ಲರನ್ನು ನಾಳೆ ಸ್ವಾಗತಿಸ್ತಾ ಇದ್ದೇನೆ. Thank you.
Sir, ಇವಾಗ ಟೂ ತೌಸಂಡ್ ತರ್ಟೀನಲ್ಲಿ ನೀವು ಗಲಾಟೆ ಚಿತ್ರವನ್ನು ನಿರ್ಮಿಸಿದ್ರಿ ಸರ್.
ಹ್ಞೂ
ಆನಂತರ ಈಗ ಲಾಂಗ್ ಗ್ಯಾಪ್ ತಗೊಂಡ್ರಿ, ಈಗ ಮತ್ತೆ ಕನ್ನಡ ತುಳು.
ಹ್ಞೂ
ಇನ್ನು ಮುಂದಕ್ಕೆ ನಿಮ್ಮ ಬ್ಯಾನರಲ್ಲಿ ಮಸ್ತ್ ಮತ್ತಷ್ಟು ಚಿತ್ರಗಳು ಬರುವ ಸಾಧ್ಯತೆ?
ಜನರ ಅಪೇಕ್ಷೆ ಇದ್ದರೆ ಭಾಳಷ್ಟು ಮಾಡ್ಬೋದು. ನಿಮ್ಮ ಅಪೇಕ್ಷೆ ಮೇರೆಗೆ ನಾವು ಮಾಡೋದು.
ಸರ್, ಡಾಕ್ಟರ್ ಭಟ್ರ ಯಾವ ಹಂತದಲ್ಲಿದೆ?
ನಿರ್ಮಾಣ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಸ್ವಲ್ಪ ಸ್ಲೋ ಆಗಿ ಮಾಡ್ತಾ ಇದ್ದಾರೆ. ಅಂದರೆ ಕೊಡಿಯಾಲ್ ಬೈಲ್ರವರು ನಿಧಾನ, ಸ್ವಲ್ಪ ಅವಸರ ಮಾಡಿ ಅವರು ಮಾಡೋದಿಲ್ಲ, ಹಾಗೆ ಮಾಡ್ತಾ ಇದ್ದಾರೆ ಅವರು ಸಹ ಕೆಲಸ.
ಸರ್, ಅದು ಟೈಟಲ್ ಬಗ್ಗೆ ಸ್ವಲ್ಪ ಗೊಂದಲ, ವಿವಾದ ಇದೆ. ಅಂದ್ರೆ ಟೈಟಲ್ ಸರಿ ಇಲ್ಲ.
ಬಜೆಟ್ ನಾವು ಲೆಕ್ಕ ಇಡಲಿಲ್ಲ, ಅವರಿಗೆ ಎಷ್ಟು ಬೇಕೋ ಅಷ್ಟು ಬಜೆಟ್ ಖರ್ಚು ಮಾಡಲಿಕ್ಕೆ ಬಿಟ್ಟಿದ್ದೇವೆ ಅಲ್ವಾ?
ಸರ್, ಈಗ ನಿರ್ದೇಶ ಸರ್ ನಿರ್ದೇಶಕರ ಮೊದಲ ಚಿತ್ರ, ನೀವು ಹೇಗೆ ಅವರಿಗೆ ಸಪೋರ್ಟ್ ಮಾಡ್ತೀರಿ?
ಹಾಂ,
ಯಾವ
ಹೊಸಬರಿಗೆ ಅವಕಾಶ ಕೊಡಬೇಕಂತ ನೀವೇ ಹೇಳ್ತೀರಿ,
ಆದ್ರೆ ನಂಬಿಕೆ ಹೇಗೆ ಬಂತು ಸರ್? ಹೊಸಬರಿಗೆ ಅವಕಾಶ ಕೊಡೋದಕ್ಕೆ ಭಯ ಬೀಳ್ತಾರೆ.
ಕೆಲವರು ಭಯ ಬೀಳ್ತಾರೆ.
ಅಂತದ್ರಲ್ಲಿ ನೀವು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಕೊ ಅನ್ನೋ,
ನನಗೇನು ಭಯ ಇಲ್ಲ. ನೋಡಿ, ಗಲಾಟೆ ಪಿಕ್ಚರ್ನಲ್ಲಿ ದೇವರಾಜ್ ಮಗನಿಗೆ ಮಾಡಿದ್ದೇವೆ. ನಮ್ಮವರೇ ಮುಂದೆ ಬರುದಿದ್ರೆ ಯಾಕೆ ಬರಬಾರ್ದು? ದಕ್ಷ ನೀವೇ ನೀವೇ ಹೇಳಿದ್ರಿ, ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯವರೇ ಒಳ್ಳೆ ಆ್ಯಕ್ಟ್ರುಗಳಿದ್ದಾರೆ ಹೇಳಿ. ಹೆದರಿಕೆ ಏನು ಅದರಲ್ಲಿ? ಏನಿಲ್ಲ
ಅದ್ರಲ್ಲೂ ನೀವು ಒಂದು ಮಾತು ಹೇಳಿದ್ರಿ, ಅದು ಯಾರು ಹೇಳಲ್ಲ, ಯಾವ ಪ್ರೊಡ್ಯೂಸರ್ ನೀವು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಕೊಳ್ಳಿ ಅಂತ ಯಾವುದೇ ನಿರ್ದೇಶಕರಿಗೆ ಹೇಳಲ್ಲ.
ಅಲ್ಲ, ಅವರಲ್ಲೇ ಬೇಕಾದಷ್ಟು ಮಾಡಬೇಕಲ್ಲ, ಅವರಿಗೆ ಏನು ಉಪಯೋಗ ಇದ್ದಷ್ಟು, ಹೌದಲ್ವಾ? ಹಾಗಾಗಿ.